ಅಣ್ಣ, ಈ ಬಸ್ ಯಾವ್ರಿಗೆ ಹೋಗ್ತೀರಿ?
ಇವ್ರ ಕಲಬುರಗಿ ಹೋದ್ರಿ.
ಏ, ಗುಲ್ಬರ್ಗ ಹೋಗ್ತೀರಿ?
ಯಾರು ಹೇಳ್ಯಾರ ನಿನಗ?
ಅವ್ರ ಡ್ರೈವರನ್ನ ಹೇಳ್ರಿ ನಂಗೆ ಈಗ.
ಏ ನಿನ್ನ ಮಳ್ಳ, ಅಲ್ಲಿ ಬೋರ್ಡ್ ಕಾಣತ್ತಿಲ್ಲ, ಕಲಬುರಗಿ ಹೋದ ಹೇಳತ್ತೀನಿ.
ಗುಲ್ಬರ್ಗ ಹೋಗ್ತೀರಿ?
ಕಲಬುರಗಿ ಹೋಗ್ತಲೇ.
ಓ, ಗುಲ್ಬರ್ಗ ಹೋಗ್ತೀರಿ?
ಏ ಅವನು ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಿನಗ.
ಏ, ಅವನು ಗುಲ್ಬರ್ಗ ಹೋಗ್ತಾರೆ ಬಸ್ ಅದು.
ಅಲ್ಲಿ ಮ್ಯಾಗ ಬೋರ್ಡರ ಬರ್ದಿಲ್ಲ, ಕಾಣ್ತಿಲ್ಲ ನಿನಗ?
ನಾನು ತಲೆ ಎಬ್ಬಸ್ಬೇಡ, ಗುಲ್ಬರ್ಗ ಹೊತ್ತದು ಬಸ್.
ಏ ನೀನು ಕಲಬುರಗಿ ಹೋಗ್ತ ಕೇಸಲ್ಲಿ ಹೇಳಿ.
ಗುಲ್ಬರ್ಗ ಹೊತ್ತು, ಗುಲ್ಬರ್ಗ ಹೊತ್ತ ಹೇಳಕತ್ತಿ ಮಗನ.
ಕಲಬುರಗಿ ಹೋಗ್ತದೆ, ಕಲಬುರಗಿ ಹೋಗ್ತ.
ಯಾಕೆ ಆಟ? ಗುಲ್ಬರ್ಗ ಹೊತ್ತ ಮಗನ ಅದು.
ಮಗನ ಕಲಬುರಗಿ ಅಂತ ಬೋರ್ಡ್ ಬರ್ತದ ನನಗೆ ಹೇಳ್ತೇನೆ.
ನಿನ್ನ ಅವನು ಗುಲ್ಬರ್ಗ ಹೊತ್ತದು.
ನಾವು ಒಯ್ಲಕ್ಕ ನೋಡಿ ಎಂತ ಬರ್ತಿರ್ಲಿ ಮುಂಜೆ ಮುಂಜೆ ಹೇಳತ್ ನಮಗ.
ಆ ಡ್ರೈವರ್ ಕೇಳಿ ಅವ್ರಿಗೆ ಹೊತ್ತ. ನಾವು ಗುಲ್ಬರ್ಗ ಹೊತ್ತ ತಾ ಹೇಳ್ತೀನಿ.
ಕನ್ನಡ ಬರೋದ ಬೇಕಾದಂಗ ಅವ್ನು ಅವನ ಏನ್ ತಮಿಳ್ದಾಗ ಹುಟ್ಟಿರಲ್ಲ ನಾವು ನೀವು.
ನಾವು ಮಗನ ಒದ್ದೆ ಬಿಡ್ತೀನಿ.
ಅಲ್ಲಿ ನೋಡಲೆ ಒಂದ್ಸಲ ನೋಡಲಿ.
ಗುಲ್ಬರ್ಗ ಹೋಗೋದು ಮತ್ತೆ ಹೇಳ್ತಿಲ್ಲ, ಗುಲ್ಬರ್ಗ ಹೊತ್ತ ತಾ ಹೇಳ್ತೀನಿ.
ಮತ್ತೆ ನಾ ಹೇಳಾರ್ದೆ ಮತ್ತೆ ನನಗೆ ಮಾತಾಡ್ತಿ ಮಗನ ಮ್ಯಾಟ್.
ಆಟ ಹಚ್ಚಿನ ಮಗನ.
ಹೋಗೋಲೆ ಸುಮ್ಮನೆ ತಿಳಿಯಪ್ಸಲ.
ಗುಲ್ಬರ್ಗ ಬಸ್ ಹೋಗಿ ಕಲು
ಕೆಟ್ಟ ತಿಂಡು ಒಲೆ ನಿಂದು. ಅಡ್ರೆಸ್ ಕೇಳಕ್ ಬಂದ್ರೆ ಹೊಡಿತೀರಿ ಮಗನೇ.
ಅವನ ಮಗನ ಗುಲ್ಬರ್ಗ ಹೊತ್ತ ಬಸ್ ಅದು.